Movers and ಪ್ಯಾಕರ್ಸ್ ಕೆಲಸ ಮಾಡಿ ಬೇಗ ಬೇಗ.
ಹಾಗೆ
ಹಲೋ, ಓಯ್ ಲಂಬು, ನಿನಗೆ ಕೆಲಸಕ್ಕೆ ಕರ್ತಂದದ್ದು ಸ್ಟೈಲ್ ಮಾಡ್ಲಿಕ್ಕಲ್ಲ, ಇಲ್ಲಿವಾ.
ನಮ್ದು ಇವತ್ತು packers and movers team ready ಆಗಿದೆ ನೋಡಿ.
ಒಂದೇ ಕೋಡ್, ಒಂದೇ ಡ್ರೆಸ್ ಕೋಡ್.
ಯೂನಿಫಾರ್ಮ್ ಕೂಡ ನಾವು ಹೊಲಿಸಿಟ್ಟಿದ್ದೀವಿ ಇವಾಗ. ಓಕೆ, ನಾವು ಪ್ಯಾಕ್ ಮಾಡಿದಷ್ಟು, ನಾವು ಬಿಚ್ಚಿದಷ್ಟು ಯಾರು ಬಿಚ್ಚಿರ್ಲಿಕ್ಕಿಲ್ಲ, ಅಷ್ಟು ಮಾಡಿದ್ದೀವಿ. ಈಗ ಮತ್ತೆ ಸ್ಟಾರ್ಟ್. ಈಗ ಫಸ್ಟ್ ಇವತ್ತು ಎಲ್ಲ ಗ್ಲಾಸ್ ಉಂಟು ನೋಡಿ, ನಮ್ಮ ಹತ್ರ ಇರುವಂಥದ್ದು ಗ್ಲಾಸ್ ಐಟಮ್ಸ್ ಇದೆ, ಅದೆಲ್ಲ ಪ್ಯಾಕ್ ಮಾಡೋಣ ಅಂತೇಳಿ ಎನಿಸಿದ್ವಿ. ಅದು ಒಂದು ಸೇಫ್ ಆದರೆ ಮತ್ತೆ ಟೆನ್ಷನ್ ಇರಲ್ಲ. ಅದನ್ನು ಪ್ಯಾಕ್ ಮಾಡಿ ಮೇಲೆ ಇಟ್ಟರೆ ಆಯ್ತು ಇವತ್ತು. ಮತ್ತೆ ಉಳಿದದ್ದು ಹಾಗೆ ಸ್ವಲ್ಪ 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 ಮಾಡ್ತಾ ಇದ್ದೀವಿ. ಬನ್ನಿ ಬನ್ನಿ, ನನ್ನ ಟೀಮ್ ರೆಡಿ, ಬನ್ನಿ. ಮತ್ತೆ ಎಲ್ಲರೂ ವೇಸ್ಟ್ ಇಲ್ಲಿ, ನಾವು ಮಾತ್ರ ಬೆಸ್ಟ್.
ಆಯಿತು, ಓಕೆ, ನಾನಾದ್ರೂ ಮಾಡ್ತೀನಿ ರೆಸ್ಟ್.
ತೆಗೀರಿ ಅದೇ, ಓಕೆ.
ಇದೇ ಹೇಗೆ ಓಪನ್ ಮಾಡುದು?
ಅದು ಸ್ಪೆಷಲ್ ಡೋರ್.
ಅದು ಅದು ಗೋಲ್ಡನ್ ಪಟ್ಟಿಗೆ ಇದೆ.
ವಾ, ಓ ಅದು ಅದಕ್ಕೆ ಇಟ್ಟಿದ್ದ. ಫಸ್ಟ್ ಎಲ್ಲ ಬಾಕ್ಸ್ ಬಾಕ್ಸ್ ಕೊಡಿ, ಅದರಲ್ಲಿ ಯಾವ್ದು ಅಲ್ಲ, ಅದರಲ್ಲಿ ಯಾವ್ದು ಖಾಲಿ ಉಂಟು ಅದನ್ನು ಹಾಕಿದ್ರೆ.
ಎಂಚಿನ ಅವಸ್ಥೆ. ಅದರ ನಂತರ ಐಟಮ್ ಕೊಡ್ಬೇಕಾ? ಪಜ ಪಜ್ಜಿಸ್ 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 ಚಲೋ ಕಮ್ ಪಜ್ಜಿಸ್.
ಇದೆಲ್ಲ ಫುಲ್ ಉಂಟಲ್ಲ, ಫುಲ್ ಇದ್ದದ್ದು ಹಾಗೆ ಇರಲಿ. ಇವಾಗ ಕೆಲಸ ನಮ್ಮದು ಮೇನ್ ಹಾಲ್ ತನಕ ಬಂದಿದೆ. ಮೇನ್ ಹಾಲಲ್ಲಿ ಶ್ಯಾಂಡಿಲಿಯರ್ ಎಲ್ಲ ಇತ್ತು ನೋಡಿ, ಅದನ್ನೆಲ್ಲ ತೆಗಿಸ್ತಾ ಇದ್ದೀವಿ.
ಇದು ವೈನ್ ಗ್ಲಾಸ್.
ಎಲ್ಲ ಧೂಳು ಹಿಡಿದಿದೆ. ಎಷ್ಟು ಗ್ಲಾಸ್ ಉಂಟು, ಇಡ್ಲಿಕ್ಕೆ ಜಾಗ ಉಂಟು, ಮಾಡಲಿಲ್ಲ, ನೋ ಜಾಗ.
ಜಾಗ ಇಲ್ಲ. ಅಯ್ಯೋ,
ಎಷ್ಟು ಒಳ್ಳೊಳ್ಳೆ ಗ್ಲಾಸ್ ತಗೊಂಡಿದ್ದೆ, ಎಲ್ಲ ಶೋಗೆ ಚೆನ್ನಾಗಿ ಅದು ಉಲ್ಟಾ ಮಾಡಿ ಎಲ್ಲ ಇಡ್ತಾರಲ್ಲ ಅಂಥದ್ದೆಲ್ಲ ಮಾಡಲಿಕ್ಕೆಲ್ಲ ಮಾಡಿದ್ವಿ. ಆದರೆ ಅದು ಫೈನಲ್ ಸ್ಟೇಜಿಗೆ ಬರಲಿಲ್ಲ.
ಜಾಗ ಇಲ್ಲ.
ಅದು ಇನ್ನೂ ಕೂಡ ಅದರದ್ದು ಡಿಸೈನ್ ಥಿಂಕ್ ಆಗ್ತಾ ಉಂಟು ಹೇಗೆ ಮಾಡೋದು.
On process.
ಮೆಲ್ಲ ಬಜ್ಜೋದು. ಜೋ, ಯಾರು ಕೊಟ್ಟಿದ್ದು ಅವನ ಕೈಯಲ್ಲಿ ಅದು?
ಅದು ಬೇರೆ, ಅದು ಬೇರೆ ಉಂಟು.
ಅದು ಬೇರೆ, ನಾನು ಹೇಳಿದೆ. ಅದು ಮೊನ್ನೆ ಹೊಡೆದು ಹೋಯ್ತಲ್ಲ, ಅದರಲ್ಲಿ ಒಂದು ಹೊಡೆದು ಹೋಯ್ತಲ್ಲ ಮೊನ್ನೆ, ಅದರದ್ದು.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಹೆಲೋ ಹೆಲೋ ಹೆಲೋ, ನನ್ ಮನ್ಸು ಇಲ್ಲೇ ಕಳೆದೈತೆ ಚಮ್ಮ ಚೆಲ್ಲು ಕೇಳು.
ಆಂಗುಲ ಅಸಾಂಗುಲ ಕರ್ಕಸವಲ್ಲ ಪೋಂಗುಲ
ಚೆಲ್ಲು ಚೆಲ್ಲು ಚೆಲ್ಲು, ಆ ನಗುವ ಒಮ್ಮೆ ಚೆಲ್ಲು.
ಪ್ಯಾಕ್ ಮಾಡ್ತೇನೆ.
ನಾನಾಗ.
ಇಷ್ಟ ಆಯ್ತು ಈಗ, ಇನ್ನು ಸ್ವಲ್ಪ ಇರೋದು. ಕುಕ್ಕರ್ನಾಗ ಪ್ಯಾಕಿಂಗ್ ಅಂತ ಎಲ್ಲ ಡಬ್ಬ ಡಬ್ಬ ಪ್ಯಾಕಿಂಗ್ ಮಾಡ್ತಾ ಇದ್ದಾನೆ ಇಲ್ಲಿ ಒಬ್ಬ ಬಂದು, ಈ ಮಂಗ.
ಎಲ್ಲ ಒಳ್ಳೆ ಐಟಮ್ ಉಂಟು.
ನಾನು ಕರೆಕ್ಟ್ ಉಂಟು.
ನೀನು ಕರೆಕ್ಟ್ ಉಂಟಾ?
ನೀನು ಕರೆಕ್ಟ್ ಉಂಟು, ಕರೆಕ್ಟ್.
ಏ ಇದರ ಡಬ್ಬ ಇಲ್ಲಿ ಉಂಟು.
ಏ ಡಬ್ಬಾ
ಹಾ ಹಾ
ಇವನು ನೋಡಿ ಅಂತೆ ಕಳ್ಳ, ಒಂದೊಂದು ಮಾತ್ರ ತಗೊಂಡೋಗುದು, ಒಂದು ಮೂರ್ನಾಲ್ಕು ತಗೊಳ್ಳಿಕ್ಕಿಲ್ಲ.
ಗ್ಲಾಸ್ ಮಾರ ಯಾರ್ಯಾರು ತಗೊಂಡೋಗಿ ಬಿದ್ರೆ ನೀನ್ ನೋಡ್ತೀಯಾ?
ಆಲಸ್ಯ ಆಲಸ್ಯ ಆಲಸ್ಯದಲ್ಲೇ ಇರುದು ಇವನು.
ಹಾ, ನೀನು ನೋಡ್ತೀಯಾ?
ಎಂತ ಮನುಷ್ಯ, ಹಿಂಗೆ ಗೊತ್ತಾಗುದಿಲ್ಲ.
ಅದು ಈಗ ಎಲ್ಲ ತರುದು ನಾನೇ, ನೀನೊಬ್ಬನು ಬರಲ್ಲ, ನೀನು ಬರುದಿಲ್ಲ ಗೊತ್ತಾಯ್ತಾ?
ಅದು ಇದು ಇದು ಅದು ಅಂತ ಇಲ್ಲಿ ಟೈಮ್ ಪಾಸ್ ಮಾತ್ರ ಮಾಡುದು. ನೋಡಿ ಅಪ್ಪ ನೋಡಿ ಎರಡು ಎರಡು ತರ್ತಾ ಇದ್ದಾನೆ.
ಅವ್ನು ಸೊರೆ
ನೀನು ಕಾಮ್ಚೋರ್ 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 ಅವನು ಮನೆದು ಕಾಮ್ಚೋರ್, ಒಂದು ಕೆಲಸ ಮಾಡೋದಿಲ್ಲ ಅಲ್ಲಮ್ಮ.
ಮಾಡ್ತಾ ಇರ್ತಾನೆ, ಇಲ್ಲಿ ಮಾಡ್ತಾ ಇರ್ತಾನೆ, ಹಿಂಗೆ ಕೆಲಸ ಮಾಡಿದೆ. ಹೌದಮ್ಮ.
ಒಂದು ರೂಮಲ್ಲಿ ಹೋಗಿ ಕೂತ್ಕೊಳ್ಳೋದು.
ಹ್ಮ್, ಅದು ಗೊತ್ತ ನಿಂದು ನಂಗೆ ಹೇಳ್ಬೇಡ.
ಮತ್ತೆ ಫೇಸ್ಬುಕ್ ಫೇಸ್ಬುಕ್
ಸಾಕು,
ಆಯ್ತಲ್ಲ.
ಆಗ್ತಾ ಉಂಟು, ಇನ್ನೂ ಉಂಟು ಸ್ವಲ್ಪ.
ಸ್ವಲ್ಪ ಸ್ವಲ್ಪ ತೆಗಿದ್ವಿ.
ಸಾಕು ಇವತ್ತಿಗೆ ಸಾಕು.
ಇನ್ನು ಸಂಜೆಗೆ ಪಾರ್ಟಿಗೆ ರೆಡಿ ಮಾಡ್ಲಿಕ್ಕೆ ಉಂಟಲ್ಲ ಅಮ್ಮನಿಗೆ.
ಪಾರ್ಟಿಯ ಎಂತ ಪಾರ್ಟಿ ಉಂಟು, ಪೆಟ್ಟು ಬೆನ್ನಿಗೆ ಪಾರ್ಟಿಯಲ್ಲಿ ನಿಮಗೆ
ಅದು ಉಂಟಲ್ಲ ಪಾರ್ಟಿ ಅಮ್ಮ,
ಲೈಟ್ ವೆಯ್ಟ್ ಮಾತ್ರ ಮಜ.
ಹೆಂಗೆ ಹೌದು ಹೆಂಗೆ
ಪಾರ್ಟಿ ಉಂಟಲ್ಲ ಇವತ್ತು.
ಹ್ಮ್ ಹೌದೌದು.
ಹ್ಮ್ ಓ ಮಾಸ್ಟರ್ ಶೆಫ್ ಅಮ್ಮನಿಗೆ ಇವನು ಕಳಿಸಿದ್ದು.
ಇವನು ಅಂತ ಹೇಳ್ಬೇಕು, ಇವರು ಹೇಳ್ಬೇಕು.
ಹಾ, ಇವರು ಅಮ್ಮನಿಗೆ ಕಳಿಸಿದ್ದು. ಯಾಕೆ ಹೇಳಿ ಅಂತೆ?
ಅಯ್ಯ ಯಾಕಲ್ಲ ಡಂಗ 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 ಡಂಗದ ಯಾಕೆ
ಅದು ಪಜ್ಜು ಬೈದು ಕೈಯಲ್ಲಿತ್ತು, ಅದಕ್ಕೆ ದಂಗಡಂಗ ಆಗ್ತಾ ಉಂಟು.
ಉಂಟಲ್ಲ, ಸರಿ ಉಂಟಲ್ಲ,
ಉಂಟು.
ಅದು ಡಬಲ್ ಅಲ್ಲ ಹಾಗೆ ಬಿಡು ಬಿಡು.
ಇದು ಮೇಲೆ ಇಡಿ ಆಯ್ತಾ. ಇದು ಎರಡು ಮೂರು ಸಲ ನಾವು ತರಿಸಿದ್ವಿ, ಎರಡು ಮೂರು ಸಲ ಕೂಡ ಡ್ಯಾಮೇಜ್ ಬಂದಿತ್ತು, ನೆನಪಿದೆಯಾ?
ಹ್ಞೂ ಗೊತ್ತು ನನಗೆ.
ಇದೆಲ್ಲ ಈಗ ಇಲ್ಲಿ ಮೇಲೆ ಕರಡಿ ಉಂಟು. ಕರೆಕ್ಟಾಗಿ ಇಡು, ಒಂದು ಕೂಡ ಡ್ಯಾಮೇಜ್ ಆಗಬಾರ್ದು.
ಮುಚ್ಕೊಂಡು ವಿಡಿಯೋ ತೆಗಿಯ.
ಆದರೆ ನಿಂದ ಹೆಸರು ಗೊತ್ತಾಯ್ತಲ್ಲ.
ಅದು ಯಾವ್ದು ಲ್ಯಾಂಗ್ವೇಜ್ ಅದು ಮುಚ್ಕೊಂಡು ಅಂತ?
ಹೌದು ನೋಡಿ ಅಂತೆ, ಒಂದು ಇದು ಇಲ್ಲ ಅವನಿಗೆ, ಎಂತ
ಅವನು ಕಲಿಸಿದ್ ನಂಗೆ. ಹಾ, ನಿಂಗೆ ಇದ್ದಿಲ್ಲ, ನೀನ್ ಬಾಯಿ ಮಾತು ನೋಡುದೆ.
ಪಾನಿ ಇರುದು ಅವನಿಗೆ,
ಎಂತ?
ಏನಿಲ್ಲ.
ದೊಡ್ಡ ದೊಡ್ಡ ಎಟ್ಟಿ, ದೊಡ್ಡ ದಕ್ಕೆ ತಗೊಂಡದ್ದು
ಯಾವಾಗ
ನೋಡು
ಯಾವಾಗ ತಂದಿದ್ದು?
ನಿನ್ನೆ.
ಹೋಗಿದ್ರ ನೀವು?
ಹಾಂ, ಎಷ್ಟು ದೊಡ್ಡ ಎಟ್ಟಿ ನೋಡು, ಮುನ್ನೂರೈವತ್ತು ಎಟ್ಟಿಗೆ.
ಪೇಂಟಿಂಗ್ ಎಲ್ಲ ಆದಮೇಲೆ ಲೈಟ್ ಹಾಕಿ ಎಲ್ಲ ನೋಡಲಿಕ್ಕಿರುತ್ತೆ, ಎಲ್ಲಾದರೂ ಅದು ಸರಿ ಇಲ್ವಾ ಪಟ್ಟಿ ಮಾಡಿದ್ದು ಅದೆಲ್ಲ ನೋಡಲಿಕ್ಕಿರುತ್ತಲ್ವ, ಹಾಗಾಗಿ ಲೈಟೆಲ್ಲ ಹಾಕಿಸ್ತಾ ಇದ್ದೀವಿ. ಇದು ಇವಾಗ ಹೋಮ್ ಥಿಯೇಟರಲ್ಲಿ ರೆಡಿ ಆಗ್ತಾ ಉಂಟು.
ಈಗ ಅದು ರೂಮ್ ನೋಡಿ, ಒಳ್ಳೆ ಕಾಣ್ತದೆ.
ಯಾವುದು ಇದಾ?
ಹ್ಮ್
ಮೆಲ್ಲೋ ಮೆಲ್ಲೋ.
ಹ್ಮ್
ಹಾಂ, ವಾವ್, ಸೂಪರ್ ಕಾಣುತ್ತಲ್ಲ.
ಅಲ್ಲ. ಹ್ಮ್
ಮೇಲೆ ತೋರಿಸಿದ್ಯಾ?
ಇಲ್ಲ, ಏನು ತೋರಿಸ್ಬೇಕು.
ಮೆಲ್ಲ ಹೋಗು ರಾಯ್, ನನ್ನ ಎಕ್ಸ್ಪ್ರೆಷನ್ ತೋರಿಸ್ತೀಯಾ?
ಹ್ಮ್
ಇವರ ಖುಷಿ ನೋಡು, ಇದು ಕೆಂಪು ಕೆಂಪು ಆಗ್ಬಿಟ್ಟಿತ್ತು ಖುಷಿಯಿಂದ ಅವರದ್ದು ಇದು.
ಯಾಕೆ ಯಾಕೆ?
ಹಾ,
ಓ, ಖಾಲಿ ನಂದು ಮಾತ್ರ. ಓಹೋ, ಬಾರ್ ಪ್ಲಸ್ ಕಾಫಿ ಬಾರ್ ಇದು. ಇದು ಕಾಫಿ ಬಾರ್ ಇದು. ಓಕೆ.
ಇದು ಸ್ವಲ್ಪ ಹೌದು, ಇದು ಕಾಫಿ ಬಾರ್. ಇದು ಸ್ವಲ್ಪ ಫ್ರೆಂಚ್ ಸ್ಟೈಲ್ ಅಲ್ಲ, ಸ್ವಲ್ಪ ಆ ರೀತಿನೇ ಡೋರ್ ಎಲ್ಲ ಬರುತ್ತೆ ಇದಕ್ಕೆ, ಆ style cafe type ಇದು ಸ್ವಲ್ಪ ತೋರಿಸ್ತೀನಿ ನಾನು.
ಹ್ಮ್ Cafe type, cafe type bar ಇದು ಸ್ವಲ್ಪ.
ಇಲ್ಲಿ ಎಲ್ಲ ವೈಟ್ ಉಂಟ ನೋಡಿ, ಎಲ್ಲಿ ಮಧ್ಯದಲ್ಲಿ ತೋರ್ಸರ, ಮಧ್ಯೆ ಮಧ್ಯೆ ವೈಟ್ ಉಂಟು ನೋಡಿ, ಅಲ್ಲೆಲ್ಲ ವಾಲ್ ಪೇಪರ್ಸ್ ಎಲ್ಲ ಬರುತ್ತೆ, ಚೆನ್ನಾಗಿ ಕಾಣುತ್ತೆ ಆವಾಗ.
ಮೇಲೆ ನೋಡಿ,
ಇದು ಪೇಂಟ್ ಒಳ್ಳೆ ಉಂಟು ಅಲ್ಲ?
ಸೂಪರ್ ಇದೆ ಅಲ್ಲ,
ಇದೀಗ ನೋಡೋಣಂತಲ್ಲ ಇದು.
ಈಗಲೇ ಚೆನ್ನಾಗಿ ಕಾಣುತ್ತೆ, ಇನ್ನು ಹಾಕಿದ್ಮೇಲೆ ಇನ್ನೂ ಸೂಪರ್ ಆಗ್ಬೋದು. ಅದರಲ್ಲಿ ಕಾಣುತ್ತೆ ಕ್ಯಾಮ್ರಾದಲ್ಲಿ.
ಪೊಲೀಸ್ ಪೊಲೀಸ್ ಅಂತ ಒಳ್ಳೆ ಕಾಣ್ತಿಲ್ವಾ?
ಒಳ್ಳೆ ಕಾಣ್ತದೆ.
ಇಲ್ಲಿ ನಾನು ನಾನು ಮತ್ತು ರಾಯ್ ಇದು ಮಾಡ್ಲಿಕ್ಕೆ ಉಂಟಲ್ಲ ಈಗೆಲ್ಲ
ಕಾಣ್ತದೆ. ಹಾ,
ಇಲ್ಲಿ ಯಾಕೆ, ಇಲ್ಲಿ ಏನು ಮಾಡಬೇಕು ನಿಮಗೆ?
ಎಲ್ಲ ಕಡೆ ಮಾಡ್ತೀವಿ ನಾವು.
ಒಂದು ಒಂದು ಕಾರ್ನರ್ ಕೂಡ
ಒಂದು ಕೋಣೆ ಕೂಡ
ಗ್ಲಾಸ್ ತಗೊಂಡ,
ಬಿಡುದಿಲ್ಲ.
ಬಿಡುದಿಲ್ಲ.
ಗ್ಲಾಸ್ ತಗೊಂಡ
ಎಂತ ಗ್ಲಾಸ್
ಪ್ರೈವೇಟ್ ಫಸ್ಟ್ ಇಲ್ಲೇ ಓಡಿ ಬರ್ಲಿಕ್ಕಿದ್ದಾಳೆ.
ಅಲ್ಲ. ಇದು ಈಗ ಇನ್ನೊಂದು ಕೋಟ್ ಆಗ್ಬೇಕಲ್ಲ.
ಹ್ಮ್
ಓಕೆ, ಒಂದು ಶೇಪಿಗೆ ಬಂತು ಸದ್ಯಕ್ಕೆ ಮನೆ. ಇನ್ನು ಮೇಲ್ಗಡೆದು ಆಗ್ತದೆ, ಸಾಧಾರಣ ಕೆಲಸ ಆಯಿತು ಮೇಲ್ಗಡೆದು. ಸ್ವಲ್ಪ ಸ್ವಲ್ಪ ಫಿನಿಶಿಂಗ್ ಫಿನಿಶಿಂಗ್ ಕೆಲಸ ಇದೆ. ಅದೆಲ್ಲ ಆದಮೇಲೆ ಇನ್ನು ಸೀದಾ ಕೆಳಗಡೆನೆ ಸ್ಟಾರ್ಟ್ ಮಾಡೋದು.
ಪಿ ಒ ಪಿ ಅವರು ಕೆಳಗೆ ಹಾಕ್ಲಿಕ್ಕೆ ರೆಡಿ ಆಗಿದ್ದಾರೆ.
ಈ ಸಲ ಆದರೂ ಈ ಸಲ ಆದರೂ ನಾವು ಕ್ರಿಸ್ಮಸ್ ಚೆನ್ನಾಗಿ ಈ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಬೇಕು. ಆ ಸಲ ಕೂಡ ಮಾಡಿದ್ವಿ, ಗ್ರ್ಯಾಂಡಾಗಿ ಮಾಡಿದ್ವಿ, ಆದರೆ ಅದೊಂದು ಮನಸ್ಸಲ್ಲಿ ಇರುತ್ತಲ್ಲ.
ಮಾಡಿದ್ವಿ ಆದರೆ.
ಈ ಸಲ ಸುಮಾರು ಜನಕ್ಕೆ ಕರೆದು ಮಾಡಬೇಕಂತ ಒಂದು ಆಸೆ ಉಂಟು.
ಹ್ಮ್
ಎಲ್ಲ ಆಗುತ್ತೆ.
ಲಾಸ್ಟ್ ಟೈಮ್ ಅದು ಕೆಳಗೆ ಮಾತ್ರ ಆಗಿತ್ತಲ್ಲ ಹಾಗೆ.
ಹಾಂ, ಏನಾಗಿರಲಿಲ್ಲ. ಬಂದವರಿಗೆ ಬಂದವರಿಗೆ ಜಾಸ್ತಿ ಯಾರಿಗೆ ಕರೀಲಿಕ್ಕೆ ಆಗ್ತಾ ಇರಲಿಲ್ಲ, ಮಲಗಲಿಕ್ಕೆ ಅದಕ್ಕೆ ಇದಕ್ಕೆಲ್ಲದಕ್ಕೆ ಕಷ್ಟ ಆಗ್ತಿತ್ತು. ಇನ್ನು ಏನಿಲ್ಲ, ಎಲ್ಲ ಕಡೆ ಎಲ್ಲಿ ಬೇಕು ಬಿದ್ಕೊಳ್ಳಿ.
ಇದೊಂದು ಲಾಕ್ ಮಾಡುವ ಆಯ್ತಾ?
ಯಾಕೆ?
ಕುಡಿದು ಬಿದ್ರೆ.
ಓಕೆ.
ನೋಡಿ ಕಾಮನ ಬಿಲ್ಲು ನೋಡಿ, ಕಾಣ್ತಾ ಉಂಟಾ ರಾಯ್ ಕ್ಯಾಮ್ರಾದಲ್ಲಿ?
ಹ್ಮ್, ಕಾಣ್ತಾ ಉಂಟು, ಕಾಣ್ತಾ ಉಂಟು.
ಸರಿ, ನಮ್ಮ ಮಳೆ ಯಾವಾಗಲೂ ಬೀಳುತ್ತೆ. ಈಗ ಬಿಸಿಲು ಬಂದು ಬಿಸಿಲಿಗೆ ಮಳೆ ಬರುತ್ತೆ ನೋಡಿ, ಆ ಟೈಮಲ್ಲಿ ಬರುದು ನೋಡಿ ಕಾಮನ ಬಿಲ್ಲು. ಎಷ್ಟು ದೊಡ್ಡ ಇರುತ್ತಲ್ಲ. ಓ ಸೂಪರ್ ಕಾಣುತ್ತೆ ನೋಡು, ಕಾಣ್ತಾ ಉಂಟಲ್ಲ ಕಾಮನ ಬಿಲ್ಲೆ.
ಹ್ಮ್.
ಕಾ ಡ್ಯಾಡಿ ಹೇಳ್ತಾ ಇದ್ದಾರೆ, ಎಂತ ಹೇಳಿದ್ರು ಡ್ಯಾಡಿ? ಆ ಆ ಸೈಡ್ ಸಮುದ್ರ ಉಂಟಂತೆ, ಸಮುದ್ರಕ್ಕೆ ಬಿಸಿಲು ಬೀಳುವಾಗ ಎಂತ ಎಂತದ ಹೇಳಿದ್ರು. ಅಲ್ಲಿ ಸಮುದ್ರ ಕೂಡ ಇಲ್ಲ, ಎಂತ ಕೂಡ ಇಲ್ಲ. ಡ್ಯಾಡಿದೊಂದೊಂದು ಹೇಳಿದ್ರೆ.
ಆಂಟಿ.
ಇದು ಮುಳ್ಳು ಸೌತೆದ್ದು ಎಂತ ಹೇಳ್ತಾರೆ,
ಮುಳ್ಳು ಸೌತೆ ಇದ್ದು ಕಡಬು.
ಕಡುಬು. ಹ್ಞೂ, ಇದಕ್ಕೆ ಪರಿಮಳಕ್ಕೆ ಇದು ಎಲೆ ಹಾಕ್ತಾರೆ, ಅರಸಿನ ಎಲೆ.
ನಾನು ಬಿರಿಯಾನಿಯಲ್ಲಿ ಅನ್ಕೊಂಡೆ.
ಅರಸಿನ ಎಲೆ ತುಂಬ ಸ್ಮೆಲ್ ಉಂಟು, ಪರಿಮಳ ಬರ್ತದೆ.
ಹಿ ಹಿ ಹಿ. ಹ್ಮ್ ಕೊಂಕಣಿಯಲ್ಲಿ ಅಂತ ಹೇಳುದು ಅದಕ್ಕೆ?
ಯಾವುದಕ್ಕೆ?
ಇದಕ್ಕೆ
ತೌಸೆಚೆ ಮಂಡಾಸ್.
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 ಹ್ಮ್ ಕಟ್ ಮಾಡಿ, ಬೇಗ ಬೇಗ ಕಟ್ ಮಾಡುದು, ಕಾಯ್ಲಿಕ್ಕಿಲ್ಲ.
ಕಟ್ಟ ಇದು ಒಂದು. ಹ್ಞೂ
ಇಷ್ಟು ಹೊತ್ತಾಗಿ ಹ್ಞೂ ತಿಂದು ನೋಡಿ ಹೇಗಿದೆ ತಿಂದು.
ಹ್ಞೂ
ಸ್ವೀಟ್ ಉಂಟಾ ಇಲ್ಲ ಚಪ್ಪೆ ಮಾಡಿದ?
ತುಂಬ ಸ್ವೀಟ್ ಮಾಡಲಿಲ್ಲ.
ನೋಡಬೇಕು, ನಾನು ನೋಡಿ ಹೇಳ್ತೇನೆ ನಿಮಗೆ.
ಹ್ಞೂ ಆಯಿತು, ನೀನು ನೋಡಿ ಹೇಳು.
ಹಾಂ, ನನಗೆ ನೋಡೋಣ.
ಇದು
ಹ್ಞೂ ಹ್ಞೂ ಚಪ್ಪೆ
ಎಂತ ಚಪ್ಪೆ?
ಚಪ್ಪೆ ಹೌದು, ನಮಗೆ ಚಪ್ಪೆನೇ ಆಗುದು ಅದು.
ಓಕೆ, ಎಲ್ಲ ಇಟ್ಟಾಯ್ತು. ಇವಾಗೆಲ್ಲ ಕ್ಲೀನಿಂಗ್, ಇದೇ ಕೆಲಸ. ಕ್ಲೀನಿಂಗ್ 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 ಕ್ಲೀನ್ ಮಾಡಿ ಗುಡಿಸಿ.
ಮಲಗುದು.
ನಾಳೆ ಸಂಡೇ ಅಲ್ವಾ, ನಾಳೆ ಸುಮಾರು ಜನ ಬರೋದಿಲ್ಲ. ಆ ನಾಳೆ ಸಂಡೇ, ನಮಗೆ ಸಂಡೇ ಇಲ್ಲ, ಮಂಡೇ ಇಲ್ಲ.
ನಮಗೆ ಡೈಲಿ ಕ್ಲೀನಿಂಗ್.
ನಮಗೆ ಸಂಡೇ ಮಂಡೇ ಏನಿಲ್ಲ. ಇನ್ನು ಸೋಮವಾರನಾ? Okay, bye
ಹ್ಞೂ, ಸ್ಟಾರ್ಟ್ ಮಾಡಿ ಕ್ಲೀನಿಂಗ್ ಅಲ್ಲಿಂದ.
ಓಯ್. ಎಲ್ಲ ಕೆಲಸದವ್ರು ಇದ್ದು ಹೋದ್ರು ಒಂಥರ ಬೋರ್ ಆಗುತ್ತಲ್ಲ, ಒಂದಿನ ಇಲ್ಲದಿದ್ರು ಬೋರ್ ಆಗುತ್ತೆ ನಮಗೆ.
ಹ್ಞೂ,
ಅಭ್ಯಾಸ ಆಗಿ ಹೋಗಿದೆ ಈಗ ಕೆಲಸದವರೊಟ್ಟಿಗೆ ಇದ್ದು. ಅಲ್ಲ, ಒಂದಿನ ಇಲ್ಲದಿದ್ರು ಬೋರ್ ಆಗುದಿಲ್ವಾ?
ಹ್ಮ್.
ಅವ್ರು ಬರ್ ಯಾರಾದ್ರೂ ಒಂದು ಮೆಂಬರ್ ಬರದಿದ್ರೆ ಉಂಟಲ್ಲ, ನಮಗೆ ಬೋರ್ ಆಗುತ್ತೆ ಅವ್ರು ಬರ್ಲಿಲ್ಲ ಅಂತ ಹೇಳಿ. ಅಂದ್ರೆ ಅಭ್ಯಾಸ ಆಗಿ ಹೋಗಿದೆ ಈಗ.
ನಾವು ಇಷ್ಟು ಕೆಲಸ ಮಾಡುವಾಗ ಇವನು ತಿನ್ಲಿಕ್ಕೆ ತರುದು.
ಅವನದು ಅದೇ
ತೊಳೆದದ್ದು ಯಾರು?
ಒಂದು ಅದೇ
ಅವನು ನೋಡಿ,
ತೊಳೆದದ್ದು ಯಾರು?
ಅವನ್ ನೋಡಿ ನೋಡಿ ಇದೆಲ್ಲ ತಿನ್ನುದು
ಹಾ, ತೊಳೆದದ್ದು ಯಾರು?
ಇದೆಲ್ಲ ನಾವು ಕ್ಲೀನ್ ಮಾಡ್ತಾ ಇದ್ದೀವಿ, ಅವನು ಚಿಕನ್ ರೆಡಿ ಮಾಡ್ತಾ ಇದ್ದಾನೆ.
ಅಲ್ಲಿ ಹೋಗಿ. ಛೇ, ಅದೇ ಮಾಡು ನೀನು ಪಜೇಶ್, ಹೊಟ್ಟೆ ಪೂಜಾನೆ.
ಮತ್ತೆ ನೈಟಿಗೆ ಬೇಡವಾ? ಆಯ್ತಾ? ಹಾ, ಹೊಟ್ಟೆ ಪೂಜಾನೆ.
ಓಕೆ, ಎಲ್ಲ ಕೆಲಸ ಎಲ್ಲ ಆಯಿತು. ಇವತ್ತು ಎಮ್ಮೆ ಆಂಟಿ ಎಲ್ಲ ಬರ್ತಾರೆ ಮನೆಗೆ ನಮ್ಮದು. ಆವಾಗ ಸ್ವಲ್ಪ ಹೊತ್ತು ಮೊದಲು ಕಾಲ್ ಮಾಡಿದರು, ಸಿಪ್ರಿ ಅಂಕಲ್ ಬರ್ತಾರಂತ ಹೇಳಿ. ಯಾಕೆಂದರೆ ನಾನು ಹೇಳಿರಲಿಲ್ಲ ಅಷ್ಟು ತನಕ, ಇವತ್ತು ಹೇಳ್ತಾ ಇದ್ದೀನಿ. ನಮ್ಮ ಫ್ಯಾಮ್ಲಿಯಲ್ಲಿ ಅಂದರೆ ನಮ್ಮ ಮಕ್ಕಳಲ್ಲಿ, ಮಕ್ಕಳಿದಾರಲ್ಲ ಎಲ್ಲರೂ ಚಿಲ್ಲರ್ ಪಾಟಿ ಮಕ್ಕಳಲ್ಲಿ ಫಸ್ಟ್ ಒಂದು ಮದುವೆ, ಅದು ನಮ್ಮ ಕ್ಲೆವಿಟನಂದು. ಹಾಗೆ ಅದಕ್ಕೆ ಇನ್ವಿಟೇಷನ್ ಕಾರ್ಡ್ ಕೊಡಲಿಕ್ಕೆ ಬರ್ತಾ ಇದ್ದಾರೆ. ಎಂಗೇಜ್ಮೆಂಟ್ ಅಲ್ವಾ, ಫಸ್ಟ್ ಎಂಗೇಜ್ಮೆಂಟ್ ಇರುತ್ತೆ, ರೋಸ್ ಇರುತ್ತೆ, ಆಮೇಲೆ ಮದುವೆ ಇರುತ್ತೆ. ಮದುವೆ ನವೆಂಬರಲ್ಲಿ ಇಟ್ಟಿದ್ದಾರೆ. ಹಾಗೆ ಎಂಗೇಜ್ಮೆಂಟಿಗೆ ಇನ್ವೈಟ್ ಮಾಡಲಿಕ್ಕೆ, ಅಂದರೆ ಮದುವೆಗೆ ಇನ್ವೈಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನಮಗೆ. ನೆಕ್ಸ್ಟ್ ಇನ್ನೊಂದೇನೆಂದರೆ ಇದು ಎಂತ ಗೊತ್ತುಂಟಾ, ಆಯಿತು, ನಾವು ಅವತ್ತೇ ಮಾತಾಡ್ತಿದ್ದದ್ದು ಸ್ವಲ್ಪ ರೀಸೆಂಟ್ಲಿ, ಕ್ಲೆವಿಟಾ ಆಮೇಲೆ ಫ್ಲೆವಿಟಾ ಹಾಗೆ ಅಂತೇಳಿ. ನೆಕ್ಸ್ಟ್ ನಮ್ಮ ಫ್ಲೆವಿಟನ್ದು ಲೈನ್ ಬರುತ್ತೆ, ಅವಳಿಗೆ ಕೂಡ ಮಾಡಿಸ್ಬೇಕಲ್ವ. ಈಗ ಅವಳು ದುಡಿತಾ ಇದ್ದಾಳೆ, ಸ್ವಲ್ಪ ಅವಳ ಕಾಲ ಮೇಲೆ ನಿಲ್ಲಿ ಅವಳು ನಿಂತಿದ್ದಾಳೆ, ಅದೇ ಹೇಳೋದು ನಾನು. ಇನ್ನೂ ಕೂಡ ಸ್ವಲ್ಪ ಸ್ಟ್ರಾಂಗ್ ಆಗಲಿ, ಆಮೇಲೆ ನೆಕ್ಸ್ಟ್ ಅವಳದ್ದು ಕೂಡ ಮಾಡಿಸೋದು ಮದುವೆ. ಹಾಗೆ ಇನ್ನೂ ಎಂತ ಕುಂದು ತುಂಬ ಖುಷಿ ನಮಗೆ, ಎಷ್ಟು ಖುಷಿ ಆಗುತ್ತೆ ಮಕ್ಕಳಿಗೆ. ನಮ್ಮ ನಮ್ಮ ಮಕ್ಕಳೇ ಅಲ್ವಾ, ನಮ್ಮೊಟ್ಟಿಗೆ ಇದ್ದವರು ಮದುವೆ ಆಗಿ ಚೆನ್ನಾಗಿ ಹೋಗಬೇಕು, ಅವರಿಗೂ ಮಕ್ಕಳಾಗಬೇಕು, ಅವರು ಬೆಳಿಬೇಕು, ಹಾಗೆ ನಮ್ಮದು ಕೂಡ ಆಸೆ, ಎಲ್ಲರದ್ದು ಕೂಡ. ಹಾಗೆ ಬರ್ತಾ ಇದ್ದಾರೆ. ಹಾಗೂ ನೆಕ್ಸ್ಟ್ ಇನ್ನೊಂದು ಏನಂದರೆ, ಇವಾಗ ಸಂಜೆಗೆ ಅಡುಗೆ ಕೂಡ ಹಾಕಬೇಕು. ನಾವು ಫಸ್ಟಿಗೆ ಪ್ರಾನ್ಸ್ ಅಂತ ಎಣಿಸಿದ್ದು, ಈಗ ಎಮ್ಮೆ ಎಲ್ಲ ಬರ್ತಾರಲ್ವ, ಹಾಗೆ ಚಿಕನ್ ಏನಾದರೂ ಮಾಡೋದು ಅಂತೇಳಿ ಎಣಿಸಿದ್ದೀನಿ ನಾನು. ಕಬಾಬ್ ಮಾಡಿ ಸಾರು ಏನಾದರೂ ಮಾಡೋದು ಅಂತೇಳಿ ನಾನು ಎಣಿಸಿದೆ, ಬೇಳೆ ಸಾರು ಮಾಡೋಣ ಅಂತೇಳಿ. ಅಮ್ಮ ಹೇಳಿದರು ಮತ್ತೆ ಅವರಂತ ನೆನೆ ಹಾಕಿದಾರಂತೆ ಅಂತ ಹೆಸರು ಕಾಳು ಅದರದ್ದು ಮಾಡ್ತಾರಂತೇಳಿ. ಹಾಗೆ ಓಕೆ, ಬಂದಮೇಲೆ ತೋರಿಸ್ತೀನಿ ನಾನು.
ಇಲ್ಲಿ ನೋಡಿ ಯಾರು ಬಂದ್ರು. Three two hi,
Welcome welcome welcome. ತುಂಬ ದಿನದ ನಂತರ welcome
grand entry.
grand entry.
Oh gorilla.
Okay, ಇವಾಗ ಎಮ್ಮೆ ಆಂಟಿ ಎಲ್ಲ ಬಂದರು, ಸಿಪ್ರಿ ಅಂಕಲೆಲ್ಲ ಮದುವೆಗೆ ಕರೀತಾ ಇದ್ದಾರೆ ನಮಗೆ. ತುಂಬ ಖುಷಿ ಅಲ್ವಾ, ತಂದೆ ತಾಯಂದಿರಿಗೆ ಕೂಡ ಎಷ್ಟು ಖುಷಿ ಇರುತ್ತೆ, ನಮಗೂ ತುಂಬ ಖುಷಿ. ಹಾಗೂ ಅದೊಂದು ರೀತಿ ಅಲ್ವಾ ಕರೆಯೋದು, ಈ ರೀತಿಯೇ ಕರಿಬೇಕು ಅಂತ ಹೇಳಿ ಎಲ್ಲರಿಗೂ. ತಿಮ್ಮಿ ಒಂದು ಮಿಸ್ ಆದ್ಲು ನಿಜವಾಗ್ಲೂ, ಅವಳಿದ್ದಿದ್ರೆ ಅವಳಿಗೆ ತುಂಬ ಖುಷಿ ಆಗ್ತಿತ್ತು.
ತುಂಬ ನೈಟ್ ಆಗಿತ್ತು. ನಾಳೆ ಕೂಡ ಅವರು ಹೋಗ್ತಾರೆ, ಅಂದರೆ ಬೇರೆ ಕಡೆ ಕೂಡ ಇನ್ವಿಟೇಷನ್ ಕೊಡಲಿಕ್ಕೆ ಉಂಟು. ಹಾಗೆ ಮನೆಯೆಲ್ಲ ಹೇಗಾಗಿದೆ ಅಂತ ನೋಡ್ಲಿಕ್ಕೆ ತೋರ್ಸೋಣ ಅಂತ ಹೇಳಿ ಮೇಲೆ ಕರ್ಕೊಂಡು ಬಂದಿದ್ವಿ. ತುಂಬ ಖುಷಿಯಾಯಿತು ಅವರಿಗೂ, ಒಂದು ಆಗ್ತಾ ಉಂಟಲ್ವ ಅಂತ ಹೇಳಿ. ತುಂಬ ಪ್ರಾಬ್ಲಮಲ್ಲಿದ್ವಿ, ನಮ್ಮ ಒಳಗೆ ಒಳಗಿರುವವರಿಗೆ ಗೊತ್ತಿರುತ್ತೆ. ಕ್ಲಾರು ಎಕ್ಸ್ಪ್ರೆಷನ್ ನೋಡಿ ಎಷ್ಟು ಒಂದು ಖುಷಿ ಪಡ್ತಾ ಇದ್ದಾನೆ ಅವನು ಎಲ್ಲ ನೋಡ್ಕೊಂಡಂತ ಹೇಳಿ. ನೀವೇ ನೋಡ್ಬೋದು, ನಮ್ಮದರಲ್ಲಿ ಹಾಗೆ ಏನು ಮತ್ಸರ ಅದು ಇದು ಏನು ಕೂಡ ಇಲ್ಲ. ಎಲ್ಲರೂ ಬೆಳೆಯುವಾಗ ನಮಗೆ ತುಂಬ ಖುಷಿಯಾಗೋದು. ನಮ್ಮ ಮಕ್ಕಳು ಕೂಡ ಹಾಗೇನೆ. ಇವತ್ತು ನಮ್ಮ ಕ್ಲಾರದ್ದು ಬರ್ಡೇ ಕೂಡ. ಹಾಗೆ ಅವನಿಗೆ ಸರ್ಪ್ರೈಸ್ ಆಗಿ ಕೇಕೆಲ್ಲ ತೊಗೊಂಡು ಬಂದಿದ್ವಿ. ಕೆಳಗಡೆ ಹೋಗಿ ಎಲ್ಲರೂ ವಿಶ್ ಮಾಡೋಣ ಅಂತೇಳಿ, ಯಾರಿಗೂ ಗೊತ್ತಿಲ್ಲ.
ಓ ಬರ್ಡೇ ಬಾಯ್.
ಎಪ್ಪತ್ತ ಮೂರು.
ಕಾರೆ ಕಂಕು ಗಮ್ಮತ್ತು.
Thank you.
Aunty ಕಾನ್ಗೆ
ಗಚ್ಚೆ ಯಜಮಾನಿ ನೆಕ್ಸ್ಟ್ ಇಯರ್. ದಡ.
ನಡೆ ಏದಡ.
ದಡ ಏ ದಡ ಫೋನ್ ಸೋಡಾ ದಡ ಮಗಿ ಟೆಸ್ಟ್ ಕರ ಮನಿಂಡಿ.
Lance lance small. Yes. Happy birthday.
Thank you.
Soft ಅಂಗಟಾಗಿ.
Thank you.
Pineapple.
ತಿಂದೆ ವಾಟ್ನ ನಿನ್ನೆ ಕ್ರೀಮ್ ಉಂಟು.
ಅವಳು ಕೊಡು ತಾಯಿಗೆ.
ಗುಡುಗು
ಕೂಡ ಇದೆಯಲ್ಲ.
ರಾಮ್ ರಾಮ್ ಸೊಂಟದಾಗ
ಅದೇ ಕಟ್ಟುಗರ್ದು.
ಏ ಕಟ್ಟಿದ ತೇದ.
இடைவெளி மாலையில் உன் திருமுகம் திறக்கின்ற வேளையில் என் நாடியை சிலிர்க்க வைத்தாய். என் நான் கர்வம் மறைந்தென்று உன் முன்னே பணிய வைத்தாய். என்ன நடந்தாலும் பெண்ணே உன்னை விட மாட்டேன்.
ಓ ಎತ್ತ ತಿಂತ.
Happy birthday, happy birthday.
ಎಂತ?
ಇದೆಲ್ಲ ಸ್ಕ್ರಿಪ್ಟೆಡ್ ಆಯ್ತಾ?
ಎಲ್ಲ ಸ್ಕ್ರಿಪ್ಟೆಡ್. ನಂಗೆ ನಾನು ಇಲ್ಲಿದ್ದೆ, ಇಲ್ಲಿ ಹೇಗೆ ಬಂದೆ?
ನೋಡಿ, ಮೊದ್ಲೊಮ್ಮೆ ವಿಶ್ ಮಾಡಿ ಆಯ್ತು, ಮತ್ತೆ ರಾಯ್ದು ತೆಗಿಲಿಲ್ಲ ಅಂತ ಆಯ್ತು, ಅದಕ್ಕೆ ಮತ್ತೊಮ್ಮೆ ಮಾಡಿದ್ದು. ಸ್ಕ್ರಿಪ್ಟೆಡ್ ಇದೆಲ್ಲ.
ಇಡೀ ಇಡೀ ನಿಮಗೆ thank you.
Claro, ಎಷ್ಟು ವರ್ಷ ಆಯ್ತು ನಿನ್ಗೆ?
ಇಪ್ಪತ್ತ ಹೇಳ್ಬಾರ್ದ ಅಂತ ಅಲ್ಲ.
ಹುಡುಗಿಯರದ್ದು ಮಾತ್ರ ಹೇಳ್ಬಾರ್ದು, ಹುಡುಗರದ್ದು ಹೇಳ್ಬೋದು.
ಅದೆಂತ
ನಂಗೆ ಇಪ್ಪತ್- ಇಪ್ಪತ್ತ ಮೂರು ಆಯ್ತು.
ಯಾರಾದ್ರೂ ಹೆಣ್ಣಿದ್ರೆ ಕೊಡಿ ಪಾಪ.
ಕರೆಕ್ಟ್ ಮೂವತ್ತು ವರ್ಷ ಆಯ್ತು ಇವತ್ತು ಕ್ಲಾರೋಗೆ.
ಬೇಡ.
ಕೊಡ್ಬೇಕಂತೆ, ಕೈ ಜೋಡಿಸ್ತಿದ್ದಾನೆ.
ಹೆಣ್ಣು ಮತ್ತೆ ಅದು ಪ್ರಾಯ.
ಈಗ ಗಂಡು ಈಗ ಗಂಡು
ಈಗ ಫಸ್ಟ್ ದುಡಿದು ಸಂಪಾದನೆ ಮಾಡಿ.
ನೋಡು ಬಂದ ಹೆಣ್ಣು ನೋಡು ಬಂದ ಇನ್ನು.
ಅವನವನ್ನು ನೋಡ್ಕೊಳ್ತಾನೆ, ನಾವು ನಮ್ಮದು ಅದು ಮತ್ತೆ ಅಲ್ಲ, ಈಗ ಬೇಡ.
ಕ್ಲಾರು ಈಗ ಅಕ್ಕನ ಮದುವೆ ಮಾಡ್ಲಿಕ್ಕೆ ರೆಡಿ ಆಗಿದ್ದಾನೆ. ಫಸ್ಟಿಗೆ ಅಕ್ಕಂದು ಮದುವೆ, ಮತ್ತೆ ಅವನದು,
ಮತ್ತೆ ಅವನ್ ಮದ್ವೆ,
ಮತ್ತೆ ತುಂಬಾ ಜನದ್ದು ಉಂಟು, ಮತ್ತೆ ನನ್ನದು.
ಫ್ಲೇವಿಟನ್.
ಹಾ.
ಅವನು ಕೂಡ ಉಂಟಲ್ಲ.
ಈ ಇವನ್ ಇವನ್ ಸೌಂಡ್.
ಹಾ, ಇವನ್ದು ಉಂಟು.
ಜಾಪಾನ್ ಸೌಂಡ್.
ಇವನ್ದು ಉಂಟು.
ಜಾಪಾನ್ ಆದ ಮೇಲೆ ಮತ್ತೆ ನಮ್ಮದು.
ಹಾ.
ಆಗ ನಿಂಗೆ ಆಗಲ್ಲ ಬಿಡು.
ಎಲ್ಲ ಅಲ್ಲಿಂದ ಎಂಡ್ ಆಗ್ಬೋದು, ಮತ್ತೆ ಅಲ್ಲಿಂದ ಎಂಡ್.
ಅವನಿಗೆ ಯಾರು ಹುಡುಗ ಸುಡುತ್ತಾನೆ ಒಳ್ಳೆ. ಓಕೆ, ಅವ್ರದ್ದು ನೋಡಿ, ನಮ್ದೆಲ್ಲ ಒಂದಾದ್ರೆ ಅವ್ರದ್ದು ಬೇರೆ.
I information.
ಅವ್ರದ್ದು ಬೇರೆ.
ಅವರ ಗಂಡಂದಿರು.
ಅದು ಬೇರೆ.
ಓಕೆ, ಇನ್ನು ನಾವು ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಊಟ ಮಾಡ್ತಾ ಎಲ್ಲ ಎಂಜಾಯ್ ಮಾಡ್ತೀವಿ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಸಿಗ್ತೀನಿ ನಿಮಗೆ. ಎಲ್ಲರಿಗೂ take care, bye bye, see you, good night.